ಅವತ್ತೊಂದಿನ ಆದಂಗೆ ಇವತ್ತು ನಮ್ಮ ಭಜನಾ ಮಂಡಿಯವ್ರು ತಪ್ಪಿಸ್ಕೊಬಿಟ್ಟವ್ರೆ.
ಕಿಲಾಡಿ ಜೋಡಿಗಳು ನಾವು. ಕಲಾಮಂದಿರ ಸ್ವಲ್ಪ ಕೆಲಸ ಐತೆ.
ಕಾಯ್ಕೊಂಡಿದ್ದಾರೆ. ಒಂದು ನೂರು ನೂರೈವತ್ತು ಜನ ಮಕ್ಕಳಿದ್ದಾರೆ. ಅಷ್ಟು ಜನ ಮಕ್ಕಳು ಎಲ್ಲ ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತಿನ ದಿನ ಇಪ್ಪತ್ತಾರನೇ ದಿನ ಭಜನೆ ಕಾರ್ಯಕ್ರಮ. ಬೆಳಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಬಂಡೆಯವ್ರ ಜೊತೆ ಸೇರ್ಕೊಂಡು ಇವಾಗ ಸಾಂಗಿಂಗ್ ಆಡ್ಕೊಬರವ. ಅವತ್ತೊಂದಿನ ಆದಂಗೆ ಇವತ್ತು ನಮ್ಮ ಭಜನಾ ಮಂಡಿಯವ್ರು ತಪ್ಪಿಸ್ಕೊಬಿಟ್ಟವ್ರೆ. ಇವಾಗ ಮತ್ತೆ ರೋಡಲ್ಲಿ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಸಿಗ್ತಾರೋ ನೋಡ್ತೀನಿ ಬನ್ನಿ. ಅವತ್ತೊಂದಾಗಿಲ್ಲ, ಇಲ್ಲೇ ಸಿಗ್ತರು. ಬೇಗನೆ ಬರ್ತಾ ಇದ್ದಾರೆ. ಅವ್ರ ಜೊತೆ ಹೋಗಿ ಜಾಯ್ನ್ ಆಗೋದು. ಭಜನೆ ಮುಗೀತು, ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಓಕೆನಾ, ಬರಲ್ಲ? ಓ, ಇಲ್ಲಿ ಬಂತು, ವಾಪಸ್ ಎತ್ಕೋತೀವಿ ನಾವು. ಹಾಂ, thank you very much. Video ಮಾಡ್ತಾ ಇದ್ದೆ, ಜಸ್ಟ್ ಒಂದು ಫೋನ್ ಬಂದ್ಬಿಡ್ತು. ಆ ಫೋನ್ ಮುಗಿಸ್ಕೊಂಡು ಇವಾಗ ಹಂಗೆ ರೈಲ್ವೆ ಸ್ಟೇಷನ್ ತೋರಿಸ್ತಾ ಇದೀನಿ, ನೋಡ್ಕೊಬಿಡಿ ರೈಲ್ವೆ ಸ್ಟೇಷನ್. ಹಾಂ, ಸ್ವಾಮಿಗಳು ಐತವ್ರೆ. ಯಾವುದು ಸ್ಟೇಷನ್ನು ಇದೇನಾ? ಪ್ಲಾಟ್ಫಾರ್ಮು ಪ್ಲಾಟ್ಫಾರ್ಮ್ ನಂಬರ್ ಏಳಕ್ಕೆ ಹೋಯ್ತಾ ಇದೀವಿ ಈಗ. ಅವ್ರು ಹೋಗ್ಬೇಕಾಗಿರೋ ಊರು ಯಾವುದು? ಕೊಡೂರು. ಕಡೂರ್ಗೆ ಅಂಕಲ್ ಆಂಟಿನ ಕಳಿಸ್ಬಿಟ್ಟು ನಾವು ವಾಪಸ್ಸು ಕಲಾಮಂದಿರಕ್ಕೆ ಹೋಗ್ಬೇಕು. ಕಲಾಮಂದಿರಕ್ಕೆ ಹೋಗ್ಬಿಡ್ತೀವಿ. ಹೋಯ್ತಾ ಇದೀವಿ ಇವಾಗ. ರೈಲ್ ಬಂದೈತೆ. ಅವ್ರನ್ನ ಹೆಂಗಾರ ಮಾಡಿ ಮೇಕ್ ಹತ್ತಿಸ್ಬಿಟ್ಟು ಟಾಟಾ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಓಡ್ತೀವಿ ನಾವು. ಹೋಗ್ತಾ ಇದೀವಿ, ಹತ್ತಿದ್ರು ರೈಲ್ನ. ಸೀಟ್ ಎಲ್ಲಿ ಸಿಗುತ್ತೋ ಏನೋ ಗೊತ್ತಿಲ್ಲ. ಈಗ ನಾವು ಶಿವಮಂಕ ಶಿವಮಲ್ಲು ಅಂಕಲ್ನ ಮತ್ತೆ ವಸಂತ ಆಂಟಿನ ರೈಲ್ ಹತ್ಸಿದೀವಿ. ಅವರು ಕಡೂರ್ಗೆ ಆರಾಮಾಗಿ. ಹ್ಯಾಪಿ ಜರ್ನಿ ಸರ್, ಓಟ್ ಬನ್ನಿ. ಹ್ಯಾಪಿ ಜರ್ನಿ, ಓಟ್ ಬನ್ನಿ. ಓಕೆ, ಬನ್ನಿ. ಇನ್ ಮುಂದೆ ಏನೇನು ಕೆಲಸ ಇದೆ ತೋರಿಸ್ತೀನಿ. ಅಂಕಲ್ ಆಂಟಿನ ಕಳ್ಸಾಯ್ತು. ಇವಾಗ ನಾವು ಕಲಾಮಂದಿರಕ್ಕೆ ಹೋಗ್ತಾ ಇದೀವಿ. ಕಲಾಮಂದಿರದಲ್ಲಿ ಸ್ವಲ್ಪ ಕೆಲಸ ಐತೆ. ಕೆಲಸ ಏನೇನಂತ ತೋರಿಸ್ತೀವಿ, ಬನ್ನಿ ನಮ್ ಜೊತೆ ಜರ್ನಿ ಮಾಡಿ ಇವಾಗ ನೀವೆಲ್ಲರೂ. ಇವತ್ತು ಬಹಳ ಕೆಲಸಗಳೈತೆ, ತೋರಿಸ್ತೀನಿ ಏನೇನಂತ.
ಆಕ್ಸಿಲೇಟರ್ ಮೇಲೆ ಹಂಗೆ ಝೈ ಅಂತ ಎಳ್ಕೊಂಡು ಕೆಳಗಡೆ ಹೋಗ್ಬಿಡವ ಇವಾಗ. ಆದರೂ ಎಲ್ಲ ಅಂಕಲ್ ಆಂಟಿ ಕಳ್ಸಾಯ್ತು. ನೋಡಿ ಜನ ಎಲ್ಲ ನಮ್ಮನ್ನೇ ನೋಡ್ತಾವ್ರೆ, ಯಾರಪ್ಪ ಹುಚ್ಚು ನನ್ನ ಮಗ ಇವನು ಹೆಂಗೆ ಮಾಡ್ತಾವನೆ ಅಂತ. ಇವ್ರಿಗೆಲ್ಲ ತಲೆ ಕೆಡಿಸ್ಕೊಳಂಗಿರ ನಾನು ಈ ಥರ ವಿಡಿಯೋ ಮಾಡೋಕ್ಕಾಯ್ತದಾ ಬಿಡಿ, ಆಯಿತು ಹೋಗಲಿ. ಈಗ ಅಲ್ಲಿ ಪಾರ್ಕಿಂಗಲ್ಲಿ ಗಾಡಿ ನಿಲ್ಸಿದ್ವಿ. ಪಾರ್ಕಿಂಗಲ್ಲಿ ಗಾಡಿನೇ ಎತ್ಕೊಂಡು ಅಲ್ಲಿಂದ ಮೇಕಪ್ ಗಿಕಪ್ ಐಟಮ್ ಎತ್ಕೋಬೇಕು ಸ್ವಲ್ಪ. ಸಾಧ್ಯ ಆದರೆ ಆ ವಿಡಿಯೋನ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಫಸ್ಟು ಗಾಡಿ ಎತ್ಕೊಂಡು ಅಲ್ಲಿಂದ ಮೇಕಪ್ ಐಟಮ್ ಎತ್ಕೋಕೆ ಹೋಗ್ಬಿಟ್ಟು ಅಲ್ಲಿಂದ ವಾಪಸ್ ಕಲಾಮಂದಿರದ ಹತ್ರಕ್ಕೆ ಹೋಗ್ಬೇಕು. ಬನ್ನಿ.
ಆಚೆ ಕಡೆಯಿಂದ ಮೈಸೂರು ರೈಲ್ವೆ ಸ್ಟೇಷನ್ ನೋಡೋಕೆ ಎಷ್ಟು ಚೆನ್ನಾಗೈತೆ ನೋಡಿ. ಈ ಮೈಸೂರು ರೈಲ್ವೆ ಸ್ಟೇಷನ್ ಬಂದರೆ ಒಂಥರ ಮೈಂಡ್ ಫ್ರೆಶ್ ಆಯ್ತದೆ ಕಣ್ರಿ. ಯಾವ್ಯಾವ ಊರಿಂದನೋ ಜನ ಬಂದಿರ್ತಾರೆ, ಯಾವ್ಯಾವ ಊರಿಗೋ ಜನ ಹೋಯ್ತಾ ಇರ್ತಾರೆ. ಈ ಆ ರೈಲು ಸೌಂಡ್ ಕೇಳಿದ್ರೆ ನಾವು ಯಾವುದೋ ಬೇರೆ ಊರಲ್ಲಿ ಇದೀವಿನೋ ಅನ್ನಿಸ್ತಿರ್ತದೆ. ಒಂಥರ ಚೆನ್ನಾಗಿರ್ತದೆ. ಬಂದು ಕೂತ್ಕೊಳ್ಳಿ ಯಾವಾಗ. ಮೋಸವು ವೇಷಕ್ಕೆ ದ್ವೇಷವು ರೋಷಕ್ಕೆ ದ್ವೇಷವು ನಮ್ಮಕ್ಕೆ ಸ್ನೇಹವು. ಓಹಾ ಏನು ಸಿಡಿಲೇನು ಜೋಡಿ ಕಿಲಾಡಿ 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 ಜೋಡಿ. ಹೆಂಗ್ ಬಂದೈತೆ ಸಾಂಗ್ ನೋಡ್ರಿ ನಮ್ಮಿಬ್ರಿಗೆ. ಕೊಟ್ಬಿಡಿ ಅವ್ರಿಗೆ. ಅಂಕಲ್ ಆಂಟಿನ ಬಿಟ್ಬಿಟ್ಟು ಈಗ ವಾಪಸ್ ಕಾರ್ ಹತ್ಕೊಂಡು ಹೋಗ್ತಾ ಇದೀವಿ ಕಲಾಮಂದಿರಕ್ಕೆ. ಕಲಾಮಂದಿರ ಸ್ವಲ್ಪ ಕೆಲಸ ಐತೆ, ಏನ್ ಕೆಲಸ ಅಂತ ತೋರಿಸ್ತೀವಿ ಬನ್ನಿ ಅಲ್ಲಿ. ಹೂ ಮೋಡಿ ಕಿಲಾಡಿ ಜೋಡಿ. ಕಿಲಾಡಿ ಜೋಡಿಗಳು ನಾವು. ಪ್ರಕೃತಿಯಿಂದ ಹಾಕಿರೋದು ಸಾಂಗ್ ಇದು. ಆಹಾ ಅಮ್ಮ ಸೈಡ್ ಬಮ್ಮ. ಹಾ ಆಯ್ತು, ಇರ್ಲಿ ಇರ್ಲಿ ಹೋಗಿ. ವಾಪಸು ಬಂದಿದೆ ಹೃದಯ, ಇದಕ್ಕಿಂತ ಇನ್ನೇನು ಬೇಕು? ನೂತನ ಜೀವನ ಇಂದು ನನದಾಯಿತು. ನಾವು ಕಲಾಮಂದಿರಕ್ಕೆ ಬಂದಿದ್ದೀವಿ. ಇವಾಗ ವರ್ಕ್ ಸ್ಟಾರ್ಟ್ ಮಾಡಬೇಕು. ನಮ್ಮ ವರ್ಕ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀವಿ. ನಮ್ಮ ಜೊತೆ ಹಂಗೆ ಬನ್ನಿ.
ಹುಡುಗರೆಲ್ಲ ಕಾಯ್ಕೊಂಡಿದ್ದಾರೆ. ಒಂದು ನೂರು ನೂರೈವತ್ತು ಜನ ಮಕ್ಕಳಿದ್ದಾರೆ. ಅಷ್ಟು ಜನ ಮಕ್ಳಿಗೂ ಮೇಕಪ್ ಹಾಕಿ, ಕಾಸ್ಟ್ಯೂಮ್ಸ್ ಹಾಕಿ, ಅವ್ರಿಗೆ ಜ್ಯುವೆಲರ್ಸ್ಗಳನ್ನ ತೊಡಿಸಿ ಸ್ಟೇಜ್ ಮೇಲೆ ಪ್ರೋಗ್ರಾಮ್ ಮಾಡ್ಸೋಗಂಟ ಇವತ್ತು ನಮ್ಮ ಕತೆ ಮುಗೀತು. ಅಯ್ಯಪ್ಪ, ಯಾಕಾದರೂ ಬೇಕಪ್ಪ ಈ ಕೆಲಸ ಅನ್ನಿಸ್ತದೆ. ಆದ್ರೂ ಕಲೆ
ಕಲೆ ಅನ್ನೋದು ನಮ್ಮನ್ನ ಬಿಟ್ಟೋಯ್ತಾ ಇಲ್ಲ. ಈ ನಾಟಕ, ಡ್ರಾಮಾ, ಸಿನಿಮಾ ಇದ್ರ ಹುಚ್ಚಿಡ್ದ್ಬಿಟ್ಟು ನಮಗೆ ಬೇರೆ ಕೆಲಸ ಮಾಡೋಕ್ಕೆ ಮನ್ಸು ಬರ್ತಾ ಇಲ್ಲ. ಬೇರೆ ಕೆಲಸ ಮಾಡೋಕ್ಕೂ ನಮ್ಗೆ ಆಗಲ್ಲ. ಏನೋ ಒಂದೋ ಎರಡೋ ಕೆಲಸ ಸಿಗ್ತದೆ, ಅದನ್ನೇ ಮಾಡ್ಕೊಂಡು ಹೋಗೋದು. ಒಟ್ನಲ್ಲಿ ಇದ್ರಲ್ಲಿ ಅನ್ನ ತಿಂತಾ ಇದೀವಿ, ಲೈಫ್ ಲಾಂಗ್ ಇದರಲ್ಲೇ ಅನ್ನ ತಿನ್ಬೇಕು. ನೋಡಿ ಮಕ್ಕಳೆಲ್ಲ ಎಷ್ಟೇ ಸಣ್ಣ ಸಣ್ಣ ಕ್ಯೂಟ್ ಮಕ್ಳುಗಳು. ಈ ಮಕ್ಳಿಗೆಲ್ಲ ಒಂಥರ ಮೇಕಪ್ ಮಾಡ್ತಿದ್ರೆ ಫುಲ್ ಖುಷಿ ಆಗುತ್ತೆ ಕಣ್ರಿ. ಕೆಲಸ ಕಲ್ತಿದ್ಕೂ ಸಾರ್ಥಕ ಅಂತ ಅನ್ನಿಸ್ತದೆ ನಮ್ಗಂತೂ. ಎಲ್ಲ ಪುಟಾಣಿ ಮಕ್ಳುಗಳು, ಅಯ್ಯೋ ಒಬ್ರೊಬ್ರು ಒಂದೊಂಥರ ಆಡ್ತಾರೆ. ಒಂದ್ ಕಡೆ ನಿಂತ್ಕೊಳ್ರಿ ಅಂತಂದ್ರೆ ನಿಂತ್ಕೊಳ್ಳಲ್ಲ. ಒಬ್ಬ ಆ ಕಡೆಯಿಂದ ಬರ್ತಾನೆ, ಒಬ್ಬ ಈ ಕಡೆಯಿಂದ ಬರ್ತಾನೆ. ಅಣ್ಣ ನನ್ಗೆ ಮೇಕಪ್ಪು, ನನ್ಗೆ ಮೇಕಪ್ಪು ಅಂತಾನೆ. ಆದ್ರೂ ಸಖತ್ ಕೆಲಸ ಅಪ್ಪ ಇವತ್ತು, ಫುಲ್ ವರ್ಕು. ಅಯ್ಯಯ್ಯೋ, ಒಂದ್ ತಿಂಗಳು ಸುಮ್ಮನೆ ಕೂತಿರ್ತೀವಿ, ಈ ತರದ್ ಒಂದ್ ಕೆಲಸ ಬಂದ್ಬಿಟ್ರೆ ಮೈ ತುಂಬಾ ಕೆಲಸ. ಮನೇಲಿ ಅಪ್ಪ ಅಮ್ಮ ಎಲ್ಲ ಎಲ್ಲಿ ಹೋಗಿದ್ದೆ, ಏನ್ ಮಾಡ್ದೆ, ಏನ್ ಮಾಡ್ದೆ ಅಂತ ಕಯ ಕಯ ಅಂತಿರ್ತಾರೆ. ನಾವು ಐ ರಾಮ ಏನೋ ನಾವು ಸಾಧನೆ ಮಾಡ್ಬೇಕು ಅಂತ ಓಡಾಡ್ತಾ ಇದೀವಿ, ಅಯ್ಯೋ ನಿನ್ ಕತೆ ಕಟ್ಕೊ ಅಂತ ಅನ್ಬಿಟ್ಟು ನಾವು ಮನೇಲಿ ಬೈದ್ಬಿಟ್ಟು ಬರ್ತೀವಿ. ಏನಾದ್ರೂ ಮಾಡಿ ಜೀವನದಲ್ಲಿ ಉದ್ಧಾರ ಆಗೋ, ಸೆಟ್ಲ್ ಆಗೋ, ಸೆಟ್ಲ್ ಆಗೋ ಅಂತ ಅವ್ರು ಚಿಂತೆ. ನಾವು ಆಯ್ತು ನಿರಮ್ಮ, ಒಟ್ಟಿಗೆ ಒಂದೇ ಸತಿ ಸೆಟ್ಲ್ ಆಯ್ತೀವಿ. ಸೆಟ್ಲ್ ಆಗೋದ್ರಲ್ಲಿ ಏನಿದದು? ಸೆಟ್ಲ್ ಆಗಕ್ಕೆ ನಾವೇನು ಸೆಟ್ಲ್ ಗಾಡಿಯಾ? ನಾವು ಎಕ್ಸ್ಪ್ರೆಸ್ ಇದ್ದಂಗೆ ರೈ ಅಂತ ಹೋಯ್ತಾ ಇರ್ತೀವಿ. ಒಂದೇ ಕಡೆ ನಿಂತ್ಕೊಂಡ್ರದ ಜೀವನ ಸದಾ ಹರಿತಿರ್ಬೇಕು ಅಂತ ನಮ್ಗೆ ಹೇಳಿಲ್ವಾ ದೊಡ್ಡವರು? ಟ್ರೈಬಲ್ಸ್ ಮೇಕಪ್ ಮಾಡ್ದೆ ಇವತ್ತು ಎಲ್ಲರಿಗೂ. ಹಂಗೆ ಮಗಕ್ಕೆಲ್ಲ ಪೈಂಟ್ ಪೈಂಟ್ ಬಳಸಿ ಕಳಿಸಿ ಕಳಿಸಿ. ತೇಯಂ ಹುಡುಗರು ಇದ್ದಾರೆ, ಅವ್ರಿಗೂ ಮಾಡಿದೀವಿ.
ಯಾರಾವಳಿ ಮಕ್ಕಳದ ಬಚ್ಚಾರಣಂದ.
ಡೊಳ್ಳು ಕುಣಿತದ ಹುಡುಗರು, ಕಂಸಾಳೆ ಹುಡುಗರು, ಫುಲ್ ಟ್ರೆಡಿಷ್ನಲಿ ಏನೇನೇನೇನು ಮೇಕಪ್ ಐತೆ ಇವತ್ತು ಎಲ್ಲ ಹುಡುಗರಿಗೂ ಮೇಕಪ್ ಮಾಡಿದೀವಿ. ನೋಡಿ ಈ ಪರ್ಫಾರ್ಮೆನ್ಸ್ನ ಮಾಡಿಸ್ಬೇಕಲ್ಲಿ. ಆ ನೋಡಿ ಹೆಂಗವ್ರೆ ಮಕ್ಳು. ಏ ಆಲ್ the best ಕಣ್ರ, ಆಲ್ the best ಕಣ್ರ, ಹೋಗಿ ಹೋಗಿ ಚೆನ್ನಾಗಿ ಮಾಡಿ ಎಲ್ಲರೂ ಡ್ಯಾನ್ಸ್ನಲ್ಲಿ. ಹಾ ಹಾ ಓಕೆ ಓಕೆ. ನೋಡಿ ನೋಡಿ ಮೇಡಮ್ದಿರ್ಗಂತೂ ತಲೆ ಕೆಟ್ಟೋಗ್ಬಿಡ್ತದೆ. ಅದೆಲ್ಲ ನಾನು ಮೇಕಪ್ ಎಲ್ಲ ಮಾಡ್ದೋ, ಕಾಸ್ಟ್ಯೂಮ್ ಎಲ್ಲ ಹಾಕಿಸ್ತೋ, ಇದನ್ನೆಲ್ಲ ವಾಪಸ್ ಇವ್ರ ಹತ್ರ ನೀಟಾಗಿ ಕಲೆಕ್ಷನ್ ಮಾಡಿ ಈಸ್ಕೊಳ್ಳೋದೈತಲ್ಲ, ಅದು ನಮ್ಗೆ ಇರೋದು. ಒಂದು ಐಟಮ್ ಮಿಸ್ ಆಗ್ಬಿಟ್ರು ನಾವು ಕಟ್ಬೇಕಾಯ್ತದೆ ಹಂಗಾರೆ ಕೈಯಿಂದ ಕಾಸನ್ನ. ಯಾ ಹಾ ಹೊಡಿ, ಹಾಂ ಕುಣಿರಲ್ಲ ಡ್ಯಾನ್ಸ್ ಕುಣೀರಿ, ಹ್ಞೂ ಕುಣೀರಿ. ಹಾಂ ಅಲ್ಲೊಬ್ಬ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಒಬ್ಬ ತಾನೇ ತಾನೇ ನಾನೇ. ಹಾಂ ಹಾಂ ಎಲ್ಲ ಹುಡುಗರು ಮಾಡ್ತವ್ರೆ. ನಾವು ನಮ್ಮ ಅಭಿ, ನಮ್ಮ ಉಜ್ವಲ್ಲು, ಚೋಟು, ಸುಮನ್ನು ಇಷ್ಟು ಜನನ ಸೇರ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ವಿ. ಎಲ್ಲ ಮುಗೀತು ಇವಾಗ ಕೆಲಸ. ಇವರೆಲ್ಲ ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೀನೊಬ್ನೇನಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು, ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ, ನಾವು ವೀಡಿಯೋಗಳು ಮಾಡ್ಬಿಡ್ತೀವಿ ಅಂತ ಹೇಳ್ತಾವ್ರೆ. ಅದಕ್ಕೆ ನಾನೇನು ತಲೆ ಕೆಡಿಸ್ಕೊತಾ ಇಲ್ಲ. ಎಲ್ಲರೂ ಮಾಡ್ರಪ್ಪ, ನೀವು ಮಾಡ್ರಿ, ನಾವು ಮಾಡ್ತೀವಿ, ಎಲ್ಲರೂ ಮಾಡೋಣ. ಈಗ ಯಾರು ಮಾಡಬೇಡ ಅಂತ ಹೇಳ್ತಿರೋರು, ನಾವೇನು ನೀವು ಮಾಡೋದಕ್ಕೆ ಹೊಟ್ಟೆ ಕಿಚ್ಬಿಡಲ್ಲಪ್ಪ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಮರ್ಥನೆ ಕೊಡೋದೇ ಆಗೋಯ್ತು ಕಣಪ್ಪ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದ. ಏನು ಮಾಡ್ತೀಯಾ, ಏನು ಹಾಕ್ತೀಯಾ, ಯಾಕೆ ಓಪನ್ ಮಾಡಿದ್ಯಾ, ಅಯ್ಯೋ ಇವ್ರಿಗೆಲ್ಲ ಒಂದು ಉತ್ತರ ಕೊಡೋಕ್ಕೆ ನಾನು ಇನ್ನೊಂದು ವೀಡಿಯೋ ಮಾಡಬೇಕು. ಬನ್ನಿ ಸ್ಟೇಜ್ ತೋರ್ತೀನಿ ಈಗ, ಸ್ಟೇಜ್ ಮೇಲೆ ಮಕ್ಳು ಹೆಂಗೆ ಡ್ಯಾನ್ಸ್ ಮಾಡ್ತಾವ್ರೆ ಅಂತ. ಹಾಂ, ಆ ಕಡೆಯಿಂದ ನಾವು ನೋಡ್ತಾ ನಿಂತ್ಕೊಳ್ಳೋದು ಈ ಕಡೆ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. At Kalachandana one four three eight YouTube ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.